ಇರೋ ಯಾರು ಎಲಿಜಿಬಲ್ ವೋಟರ್ಸ್ ಇದ್ದಾರೆ ಅವ್ರನ್ನ ತೆಗೆದಾಕ್ಬಿಡೋದು, ಯಾರು ಇನ್ಎಲಿಜಿಬಲ್ ವೋಟರ್ಸ್ ಇದ್ದಾರೆ ಅವ್ರನ್ನ ಸೇರಿಸೋದು. ಅವ್ರು ವೋಟ್ರೇ ಅಲ್ಲ.
ಅದು ಎಲ್ಲ ಸ್ಟೇ ಎಲ್ಲ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಡೀತಾ ಸ್ಟೇಟಲ್ಲಿ ಇದು ಒಂದರಲ್ಲಿ ಅಂತ.
ಎಲ್ಲ ಇಡೀ ದೇಶದಲ್ಲಿ ನಡೀತದೆ.
ಹಾಗಾದರೆ ಕಾಂಗ್ರೆಸ್ ಬಿ ಜೆ ಪಿಯವ್ರು ಹೇಳ್ತಾರೆ ಒಂಬತ್ತು ಹೆಂಗೆ ಗೆಲ್ತು ಕರ್ನಾಟಕದಲ್ಲಿ ಈ ಥರ ಆದರೆ ಅಂತ.
ಎಲ್ಲಿ ಹಾಗಾದರೆ ಇದು ಹೆಂಗೆ ಸೋತು ನಾವು? ಒಂಬತ್ತು ಎಂಟು ಔಟ್ ಆಫ್ ಏಯ್ಟ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಮಾತು ಯಾವುದಾದ್ರು
ಇಪ್ಪತ್ತು ಎಂಟು
ಸೆಂಟ್ರಲ್ ಕಾನ್ಸ್ಟಿಟ್ಯೂನ್ಸಿ, ಸೆಂಟ್ರಲ್ ಕಾನ್ಸ್ಟಿಟ್ಯೂನ್ಸಿಲಿ ಮಹದೇವಪುರದಲ್ಲೇ ಒಂದರಲ್ಲಿ ಯಾಕೆ ಸೋತು ನಾವು? ಒಂದೇ ಸೆಗ್ಮೆಂಟು. ಇನ್ನು ಉಳಿದ ಎಲ್ಲ ಸೆಗ್ಮೆಂಟ್ಗಳಲ್ಲೂ ಕೂಡ ನಾವು ಲೀಡ್ ಇದ್ದೀವಿ. ಅದೊಂದು ಲೀಡ್, ಅದೊಂದರಲ್ಲಿ ಮಾತ್ರ ಎಲ್ಲ ಲೀಡು ಬಂದಿದ್ದನ್ನೆಲ್ಲ ಅಳಿಸಾಕ್ಬಿಡ್ತು ಅದು. ಹೆಂಗೆ? ಅದಕ್ಕೆ Rahul Gandhi has got proof, evidence to know that how eligible voters are removed, how ineligible voters are included in the voters list.
Sir, ಈಗ ಸಾಕ್ಷ್ಯಗಳು ಇರೋದೇ ನಿಜ ಆದ್ರೆ ಅದನ್ನ ಇಟ್ಕೊಂಡು ಸುಪ್ರೀಂ ಕೋರ್ಟ್ಗೆ ಯಾಕೆ ಹೋಗ್ಬಾರ್ದು?
ಕೋರ್ಟಿಗೆ ಯಾಕೆ ಹೋಗಿಲ್ಲ? ಹೋಗ್ಬಿಡ್ಲಿಲ್ಲ ಆಗ
ಯಾವುದು?
ಈಗ ಮತಗಳವು ಆಗಿದೆ.
ಅವತ್ತು ಕೋರ್ಟಿಗೆ ಯಾಕೆ ಹೋಗಿಲ್ಲ?
ಕೋರ್ಟ್ಗೆ ಹೋಗೋದು ಹೋಗ್ತೀವಿ ರೀ, ಕೋರ್ಟ್ಗೆ ಹೋಗೋದು ಬೇರೆ ವಿಚಾರ. ಸೇ ಅಷ್ಟೊತ್ತಿಗೆ ಕೋರ್ಟ್ನಲ್ಲಿ ಇತ್ಯರ್ಥ ಆಗೋವರೆಗೆ ಎಲೆಕ್ಷನೇ ಇನ್ನೊಂದು ಎಲೆಕ್ಷನ್ ಬಂದ್ಬಿಟ್ಟಿರ್ತದೆ.
ಅಲ್ಲ, ಹೋಗಲೇ ಇಲ್ಲಲ್ಲ ಇನ್ನು.
ಅದು ಬೇರೆ ಪ್ರಶ್ನೆ. ಇನ್ನೊಂದು ಎಲೆಕ್ಷನ್ ಬಂದ್ಬಿಡ್ತದೆ. ಭಾಳ ಎಲೆಕ್ಷನ್ ಕೇಸ್ಗಳಲ್ಲಿ ಏನಾಗಿದ್ದಾವೆ ಅಂತ ಗೊತ್ತಾಗಿದೆಯಲ್ಲ. ಹಾಂ, ಎಲೆಕ್ಷನ್ ಕೇಸ್ಗಳು ಅದು ಇತ್ಯರ್ಥ ಆಗೋದ್ರೊಳಗೆ ಟರ್ಮೇ ಮುಗಿದೋಗಿರ್ತದೆ.
ಎಷ್ಟು ಸರ್, ಕರ್ನಾಟಕದಲ್ಲಿ ಎಷ್ಟು ಕಡೆ ಹಂಗಾಗಿದೆ ಅನ್ನೋಂಥ ಅನುಮಾನ ಇದೆ ಸರ್.
ಈಗ ಅವರು ಎಲ್ಲ ಕಡೆ ಮಾಡಲ್ಲ, ಇನ್ನು ಸೆಲೆಕ್ಟೆಡ್ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಮಾತ್ರ ಮಾಡ್ತಾರೆ.